ನಿಮ್ಮ ಉಸಿರಾಟ ಒಳಗೆ ಹೇಗೆ ಬರುತ್ತಿದೆ ಮತ್ತು ಹೊರ ಹೋಗುವುದನ್ನು ಗಮನಿಸಿ. ಸಂಪೂರ್ಣ ಶರೀರಕ್ಕೆ ಸಡಿಲಗೊಳಿಸಿ, ರಿಲ್ಯಾಕ್ಸ್ ಮಾಡಿ. ಇದೀಗ ನಿಮ್ಮ ಚಿತ್ತವನ್ನು ನಾಭಿಯಲ್ಲಿ ಕೇಂದ್ರೀಕರಿಸುತ್ತಾ 5 ಸಲ ಓಂಕಾರವನ್ನು ಹೇಳೋಣ. ಓಂ. ಇಡೀ ನಿಮ್ಮ ಶರೀರದಲ್ಲಿ ಓಂಕಾರದ ಸ್ಪಂದನೆಯನ್ನು ಗಮನಿಸಿ. ತಲೆಯ ಭಾಗ, ಭ್ರುಕುಟಿಯ ಭಾಗ, ಕಂಠದ ಭಾಗ, ಹೃದಯದ ಭಾಗ, ನಾಭಿಯ ಭಾಗ, ಎರಡು ಅಂಗೈಗಳು, ನಿಮ್ಮ ಎರಡು ಅಂಗಾಲುಗಳು ಓಂಕಾರದ ಸ್ಪಂದನೆ ಮಾಡುತ್ತಿರುವುದನ್ನು ಗಮನಿಸುತ್ತಾ ಇದೀಗ ನಿಮ್ಮ ಚಿತ್ತವನ್ನು ನಿಮ್ಮ ಎರಡೂ ಪಾದಗಳ ಹತ್ತಿರ ತೆಗೆದುಕೊಂಡು ಬನ್ನಿ. ನಿಮ್ಮ ಎರಡೂ ಪಾದಗಳಿಂದ ಉಸಿರಾಟವನ್ನು ತೆಗೆದುಕೊಳ್ಳುತ್ತಾ ವೇಗವಾಗಿ ಸಹಸ್ರಾರಕ್ಕೆ ಬನ್ನಿ. 5 ಸಲ. ನಿಧಾನಕ್ಕೆ ನಿಮ್ಮ ಚಿತ್ತ ಮೂಲಾಧಾರಕ್ಕೆ ತೆಗೆದುಕೊಂಡು ಬನ್ನಿ. ಮೂಲಾಧಾರದಿಂದ ನಿಮ್ಮ ಉಸಿರಾಟ ಸಹಸ್ರಾರದವರೆಗೂ ತೆಗೆದುಕೊಂಡು ಬನ್ನಿ.
ನಿಧಾನಕ್ಕೆ ನಿಮ್ಮ ಚಿತ್ತ ನಾಭಿಯಲ್ಲಿ ಕೇಂದ್ರೀಕರಿಸಿ. ನಾಭಿಯಿಂದ ಸಹಸ್ರಾರದವರೆಗೂ ಸಹ ಉಸಿರಾಟ ತೆಗೆದುಕೊಳ್ಳಿ. ಮತ್ತೆ ನಿಧಾನಕ್ಕೆ ಬಿಡುತ್ತಾ ಬನ್ನಿ. ಇದೀಗ ನಿಮ್ಮ ಚಿತ್ತವನ್ನು ಹೃದಯದ ಹತ್ತಿರ ತೆಗೆದುಕೊಂಡು ಬನ್ನಿ. ಹೃದಯದಿಂದ ಸಹಸ್ರಾರದವರೆಗೂ ಸಹ ಉಸಿರಾಟ ತೆಗೆದುಕೊಳ್ಳುತ್ತಾ ಮತ್ತೆ ಬಿಡುತ್ತಾ ಬನ್ನಿ. ಇದೀಗ ನಿಮ್ಮ ಚಿತ್ತವನ್ನು ಕಂಠಕ್ಕೆ ತೆಗೆದುಕೊಂಡು ಬನ್ನಿ. ಕಂಠದಿಂದ ಉಸಿರಾಟ ಸಹಸ್ರಾರಕ್ಕೆ ಬರಲಿ. ಸಹಸ್ರಾರದಿಂದ ಪುನಃ ಕಂಠದವರೆಗೂ ಬನ್ನಿ.
ಇದೀಗ ಇಡೀ ನಿಮ್ಮ ಶರೀರವನ್ನು ಗಮನಿಸುತ್ತಾ ಬನ್ನಿ. ಶರೀರದ ಸ್ಪಂದನೆಯನ್ನೂ ಸಹ ಗಮನಿಸಿ. ನಿಮ್ಮ ತಲೆಯ ಭಾಗದ ಸ್ಪಂದನೆ, ನಿಮ್ಮ ಮುಖದ ಭಾಗದ ಸ್ಪಂದನೆ, ನಿಮ್ಮ ಕಂಠದ ಭಾಗದ ಸ್ಪಂದನೆಯನ್ನು ಗಮನಿಸಿ. ನಿಮ್ಮ ಹೃದಯದ ಭಾಗದ ಸ್ಪಂದನೆಯನ್ನು ಗಮನಿಸಿ. ನಿಮ್ಮ ನಾಭಿಯಲ್ಲಿನ ಸ್ಪಂದನೆ ಗಮನಿಸಿ. ನಿಮ್ಮ ಮೂಲಾಧಾರದ ಸ್ಪಂದನೆ ಗಮನಿಸಿ. ನಿಮ್ಮ ಎರಡು ಅಂಗೈಗಳ ಸ್ಪಂದನೆ ಗಮನಿಸಿ. ಎರಡು ಅಂಗಾಲುಗಳ ಸ್ಪಂದನೆಯನ್ನು ಗಮನಿಸಿ. ನಿಮ್ಮ ಚಿತ್ತವನ್ನು ಹೃದಯದ ಹತ್ತಿರ ಕೇಂದ್ರೀಕರಿಸುತ್ತಾ ಹೃದಯಪೂರ್ವಕವಾಗಿ ನಿಮ್ಮ ಉಸಿರಾಟಕ್ಕೆ ಧನ್ಯವಾದವನ್ನು ಸಮರ್ಪಿಸಿ. ಜೀವನದ ಇಷ್ಟು ಆಯುಷ್ಯ ನನ್ನ ಜೀವಂತಿಕೆಗೆ ಸಹಕರಿಸುತ್ತಿರುವ ವಾಯು ತತ್ವಕ್ಕೆ ಧನ್ಯವಾದ ಸಮರ್ಪಿಸಿ.
ಈ ದಿನ ಒಂದು ನಿರ್ಧಾರವನ್ನು ನಿಮ್ಮ ವಾಯು ತತ್ವಕ್ಕೆ ತಿಳಿಸಿ. ನಾನು ಈ ಶರೀರವನ್ನು ಆರೋಗ್ಯಯುತವಾಗಿ ಇಷ್ಟು ವರ್ಷಗಳ ಕಾಲ ನಿಮಗೆ ಬೇಕಾದ ಆಯುಷ್ಯವನ್ನು ತಿಳಿಸಿ. ಇಷ್ಟು ಆಯುಷ್ಯವನ್ನು ನನಗೆ ಕರುಣಿಸು, ನನ್ನೊಂದಿಗೆ ಸಹಕರಿಸು. ಹೃದಯಪೂರ್ವಕವಾಗಿ ಪರಮೇಶ್ವರನಿಗೆ ಧನ್ಯವಾದಗಳನ್ನು ಸಮರ್ಪಿಸಿ. ನಿಮ್ಮ ತಂದೆ ತಾಯಿಗಳಿಗೂ ಧನ್ಯವಾದ ಹೇಳಿ. ಉಸಿರನ್ನು ಕರುಣಿಸಿದ ನಿಮ್ಮ ಪಾಲಿನ ದೇವತೆಗಳೇ ನಿಮ್ಮ ತಂದೆ ತಾಯಿಗಳು, ಅವರಿಬ್ಬರಿಗೂ ಧನ್ಯವಾದ ಹೇಳಿ. ನಿಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ಧನ್ಯವಾದ ಹೇಳಿ. ನೀವು ಕಾರ್ಯನಿರ್ವಹಿಸುವ ಕಚೇರಿಯ ಎಲ್ಲರಿಗೂ ಧನ್ಯವಾದ ಹೇಳಿ. ನಿಮ್ಮ ಮನೆಯ ಅಕ್ಕಪಕ್ಕದವರಿಗೂ ಸಹ ಧನ್ಯವಾದ ತಿಳಿಸಿ, ಯಾರು ಹೇಗೆ ಇರಲಿ. ನಿಧಾನಕ್ಕೆ ಸ್ವಲ್ಪ ತಲೆಯನ್ನು ಮೇಲಕ್ಕೆ ಮಾಡಿ ಭ್ರುಕುಟಿಯ ಮಧ್ಯದಲ್ಲಿ ವೀಕ್ಷಿಸಿ ಶೂನ್ಯ ಭಾವದಿಂದ. ನಿಧಾನಕ್ಕೆ ಎರಡು ಕೈಗಳನ್ನು ನಮಸ್ಕಾರ ಮುದ್ರೆಗೆ ತೆಗೆದುಕೊಂಡು ಬನ್ನಿ. ಎರಡು ಕೈಗಳನ್ನು ಜೋರಾಗಿ ಉಜ್ಜಿಕೊಳ್ಳುತ್ತಾ ಇಡೀ ಶರೀರದಲ್ಲಿ ಸ್ಪರ್ಶ ಮಾಡಿಕೊಳ್ಳಿ, ರಿಲ್ಯಾಕ್ಸ್ ಆಗಿ.
ಎರಡು ಅಂಗೈಗಳನ್ನು ನೋಡುತ್ತಾ ಕಣ್ತೆರೆಯಿರಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಧನ್ಯವಾದ. ಶುಭವಾಗಲಿ. Thank you.